Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಶ್ರಾವಣ ಶನಿವಾರದ ವೀಡಿಯೋ ಮಾಡ್ತಾಯಿದ್ದೀನಿ. ಅವತ್ತು ಬಂದು ರವೆ ದೋಸೆ ಮಾಡಿ ಹೆಸರುಬೇಳೆ ಮತ್ತು ಸೀಮೆ ಬದನೆಕಾಯಿಗೆ ದಾಲ್ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಇವತ್ತು ಶನಿವಾರ ಆದ್ದರಿಂದ ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಬೇರೆ ಇದೆ. ಬೇಗ ಬೇಗ ಕೆಲಸ ಮುಗಿಸೋಣ ಅಂತೇಳಿ ಏನಾದ್ರು ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಅಷ್ಟೇ ನನ್ನ ಮಗ ರವೆ ದೋಸೆ ಮಾಡಿ ಮಮ್ಮಿ, ತುಂಬ ದಿನ ಆಯಿತು ರವೆ ದೋಸೆ ಮಾಡಿ ಅಂತ ಹೇಳ್ದ. ಹಾಗಾಗಿ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅದು ದಾಲ್ ಮಾಡ್ತಾಯಿದ್ದೀನಿ. ತುಂಬಾ ಕೂಡ ತುಂಬ ಚೆನ್ನಾಗಿತ್ತು. ಮತ್ತೇನಪ್ಪ ಅಂದರೆ ನಾನು ಈಗ ತುಂಬ ದಿನಗಳಿಂದ ವೀಡಿಯೋ ಕೂಡ ಸರಿಯಾಗಿ ಹಾಕೋಕ್ಕಾಗ್ತಾಯಿಲ್ಲ, ಡಿಸ್ಕಂಟಿನ್ಯೂ ಆಗ್ತಾಯಿದೆ, ಏನೋ ಗೊತ್ತಿಲ್ಲ, ಒಂದೊಂದೇನೋ ಒಂದೊಂದು ಏನಾದರೂ ಅಡೆತಡೆಗಳಿರುತ್ತೆ, ಏನಂತಲೇ ಗೊತ್ತಿಲ್ಲ, ವೀಡಿಯೋಗಳೇ ಹಾಕೋಕ್ಕಾಗ್ತಾಯಿಲ್ಲ. ಸರಿ ಅಂತೇಳಿ ಆಮೇಲೆ ಪೂಜೆ ರೆಡಿ ಮಾಡೋಣ ಅಂತೇಳಿ ನಮ್ಮ ಯಜಮಾನರೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದಾರೆ. ನನ್ನ ಮಗ ಸ್ಕೂಲ್ಗೆ ಹೋಗ್ಬಿಟ್ಟು ಬಂದ, ಮಾರ್ನಿಂಗ್ ಕ್ಲಾಸು, ಅದು ಶ್ರೀಕೃಷ್ಣ ಜನ್ಮಾಷ್ಟಮಿ ಇದ್ದಿದ್ದರಿಂದ ಮಾರ್ನಿಂಗ್ ಕ್ಲಾಸ್ ಮಾತ್ರ ಇತ್ತು. ಮಾರ್ನಿಂಗ್ ಕ್ಲಾಸ್ ಮುಗಿಸ್ಕೊಂಬಂದು ಮಲ್ಕೊಂಬಿಟ್ಟು ಅವನಿಗೆ ನಂಗೆ ಅಲ್ಲಿ ಆಗ್ತಿಲ್ಲ, ನಿದ್ರೆ ಬರ್ತದೆ ಅಂತ. ಯಾಕಂದರೆ ವೆದರ್ ಕೂಡ ಹೊರಗಡೆ ತುಂಬ ಚೆನ್ನಾಗಿಲ್ಲ, ಮೋಡ ಇದೆ, ಮಳೆ ಬರೋ ವಾತಾವರಣ ಇದೆ. ಹಾಗಾಗಿ ಒಂಥರ ಹಿಂಸೆ ಅಂತಲೇ ಹೇಳ್ಬೋದು. ಈ ಕಡೆ ಬಿಸಿಲಿದ್ರೆ ತಡ್ಕೊಳಕ್ಕಾಗಲ್ಲ, ಮಳೆ ಬಂದರೆ ತಡ್ಕೊಳಕ್ಕಾಗಲ್ಲ ಬಿಡಿ. ಹಾಗಾಗಿ ನಾವು ಸಿಂಪಲ್ಲಾಗಿ ಈ ಸಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಡೋಣ ಅಂತೇಳಿ ಕೃಷ್ಣಂದು ವಿಗ್ರಹ ಇಟ್ಟು, ಅವಲಕ್ಕಿ ಇಟ್ಟು, ಒಂದು ಆ್ಯಪಲ್ ಇಟ್ಟು ನಮ್ಮ ಯಜಮಾನರೇ ಪೂಜೆ ಮಾಡ್ತಾರೆ. ಯಾಕಂದರೆ ನಾನು ಪೂಜೆ ಮಾಡೋಂಗಿಲ್ಲ, ಅದಕ್ಕೆ ಅವರೇ ಪೂಜೆ ಮಾಡ್ತಾಯಿದ್ದಾರೆ. ಮತ್ತು ಇನ್ನೊಂದೇನು ಅಂದರೆ ನಮ್ಮ ಬಾವವ್ರಿಗೆ ಹುಷಾರಿರಲಿಲ್ಲ, ಹಾಗಾಗಿ ಹಬ್ಬನ ಸಿಂಪಲಾಗಿ ಮಾಡೋಣ. ಯಾಕಂದರೆ ಒಬ್ರಿಗೆ ಯಾರಿಗಾರು ಹುಷಾರಿಲ್ಲ ಅಂದರೆ ಸ್ವಲ್ಪ ಮನಸ್ಸಿರಲ್ಲ ಅಲ್ವಾ, ಹಾಗಾಗಿ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದೇನಪ್ಪ ಅಂದರೆ ನಾನು ಪ್ರತಿ ವರ್ಷ ನನ್ನ ಮಗನಿಗೆ ಕಾಲಿಂದ ಮಾಮೂಲಿ ಕೃಷ್ಣನ ಹೆಜ್ಜೆ ಇಡಿಸ್ತಾರಲ್ಲ, ಅವಾಗಿಂದನೂ ಅಷ್ಟೇ ಚಿಕ್ಕದ್ರಿಂದನೂ ಅದೇ ರೂಢಿ ನನಗೆ. ಈಗಲೂ ಕೂಡ ನಾನು ಮರೆತರೂ ಕೂಡ ಅವ್ನು ಮರೆಯಲ್ಲ, ಮಮ್ಮಿ ಕೃಷ್ಣನ ಹೆಜ್ಜೆ ಇಡಬೇಕು ನಾನು, ಮಮ್ಮಿ ಕೃಷ್ಣನ ಹೆಜ್ಜೆ ಇಡಬೇಕು ಅಂತ ದೊಡ್ಡ ಪಾದದಲ್ಲಿ ಇವಾಗ ಚಿಕ್ಕದಾಗಿ ಕೃಷ್ಣನ ಹೆಜ್ಜೆ ಇಟ್ಕೊಂಬರ್ತಾನೆ. ತುಂಬ ಖುಷಿ ಆಗುತ್ತೆ. ಒಂದೊಂದ್ಸಲ ಅಂತಾನೆ, ಮಮ್ಮಿ ನಾನು ಟೆಂತ್ ಸ್ಟ್ಯಾಂಡರ್ಡ್ ಮಮ್ಮಿ ಹೇಗೆ ಇಡಲಿ ಅಂತಲೂ ಅಂತಾನೆ, ಮಮ್ಮಿ ನಾನು ಹೆಜ್ಜೆ ಇಡಬೇಕು ಕೂಡ ಅಂತಲೂ ಹೇಳ್ತಾನೆ. ನಾನು ಮರ್ತೋಗ್ಬಿಟ್ಟಿದ್ದೆ, ಆಗ ನೆನಪು ಮಾಡಿ ಸರಿ ಅಂತೇಳಿ ಪುಟ್ಟ ಪುಟ್ಟದಾಗಿ ಕೃಷ್ಣನ ಹೆಜ್ಜೆ ಇಟ್ಟ. ನಮಗಂತೂ ಒಂಥರ ಖುಷಿ ಅನಿಸುತ್ತೆ ಅದೆಲ್ಲ. ನನ್ನ ಮೆಮೊರೀಸು ಪ್ರತಿ ವರ್ಷದೂ ಕೂಡ ಹಾಗೆ ಇಟ್ಟಿದ್ದೀನಿ. ದೊಡ್ಡವರಾಗ್ತಾ ಆಗ್ತಾ ಮಕ್ಳಿಗೂ ತೋರಿಸ್ಬೋದು, ಅವ್ರಿಗೂ ನೆನಪಿರುತ್ತೆ. ನಾನು ಮರ್ತೋರು ಕೂಡ ಅವ್ನು ಮರೆಯಲ್ಲ, ಮಮ್ಮಿ ಕೃಷ್ಣ ಹೆಜ್ಜೆ ಇಡಬೇಕು ನಾನು, ಕೃಷ್ಣನ ಹೆಜ್ಜೆ ಇಡಬೇಕು ಅಂತ. ಅವಾಗೆಲ್ಲ ಪೂಜೆ ಎಲ್ಲ ಮಾಡಿಸಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಚಿಕ್ಕವನಿರ್ಬೇಕಾರೆ. ದೊಡ್ಡವನಾಗ್ತಾ ಆಗ್ತೇನಿಲ್ಲ, ಜಸ್ಟ್ ಹೆಜ್ಜೆ ಇಡಿಸಿ ನಮಸ್ಕಾರ ಮಾಡಿಸ್ತೀನಿ ಅಷ್ಟೇ. ಎಲ್ಲ ಮುಗಿಸ್ಕೊಂಡು ಶ್ರಾವಣ ಶನಿವಾರ ಆದ್ದರಿಂದ ನಮ್ಮಮ್ಮನ ಮನೇಲಿ ಪೂಜೆ ಇಟ್ಟಿರ್ತೀವತ್ತು. ಯಾಕಂದರೆ ಅವರು ಬೆಳಗ್ಗೆ ರಂಗಸ್ವಾಮಿ ಒಕ್ಕಲು, ಆದ್ದರಿಂದ ಅವರು ಶ್ರಾವಣ ಮಾಸದಲ್ಲಿ ಕೋಳಿ ಕುಯ್ದು ಹಬ್ಬ ಮಾಡ್ತಾರೆ. ಹಾಗಾಗಿ ಮಾಡೋಣ ಮಾಡೋಣ ಅಂದ್ಕೊಂಡು ಅವರು ಕೂಡ ಈ ಶನಿವಾರ ಮಾಡೋಣ ಅಂತೇಳಿ ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಬೇಗನೆ ಹೋಗಬೇಕಿತ್ತು, ಬೆಳಗ್ಗೆಯಿಂದ ಹಿಂಸೆ ಮಾಡ್ತಾರೆ, ಬೆಳಗ್ಗೆನೇ ಪೂಜೆ ಆಗಿದೆ, ಬನ್ನಿ ಬನ್ನಿ ಅಂತ ಹಿಂಸೆ ಮಾಡ್ತಾಯಿದ್ರು.
ಅದೇ ಹೇಳದ್ನಲ್ಲ, ನಮ್ಮ ಭಾವನಿಗೆ ಹುಷಾರಿರ್ಲಿಲ್ಲ ಅಂತ, ಹಾಗಾಗಿ ನಾವು ಹೋಗಕ್ಕೆ ಹೋಗಲಿಲ್ಲ. ಹೋಗೋಣ ಸಂಜೆ ಟೈಮ್ಗೆ ಊಟ ಮುಗಿಸ್ಕೊಂಡು ಬರೋಣ ಅಂತೇಳಿ ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ಕೂಡ ವೆದರ್ ತುಂಬ ಕೂಲಾಗಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಎಷ್ಟು ಟ್ರಾಫಿಕ್ ಜಾಮ್ ಇದೆ ಅಂದರೆ ಸಿಕ್ಕಾಪಟ್ಟೆ ಜಾಮ್ ಇದೆ. ಶನಿವಾರ ಅಂತನೋ ಇಲ್ಲ ರಜೆ ಅಂತ ಇದೆ ಅಂತನೋ, ಏನು ರಜೆನೂ ಏನು ಗೌರ್ಮೆಂಟ್ ಹಾಲಿಡೇ ಇರಲಿಲ್ಲ, ಆದರೂ ಕೂಡ ತುಂಬ ಟ್ರಾಫಿಕ್ ಇತ್ತು. ಬಂದ್ವು ನಮ್ಮಮ್ಮನ ಮನೆಗೆ. ಬಂದರೆ ನಮ್ಮ ಮಕ್ಕಳಂತೂ ಎಲ್ಲ ಸೇರಿಕೊಂಡ್ರೆ ಮಾತ್ರ ಸಿಕ್ಕಾಪಟ್ಟೆ ಕುಣಿತವೆ. ಇನ್ನೊಂದು ಹೇಳ್ಬೇಕಾದ್ರೆ ನಮ್ಮ ಅಕ್ಕ ಬಂದಿರಲಿಲ್ಲ ಇವತ್ತು, ಅದೊಂದು ಸ್ವಲ್ಪ ಬೇಜಾರಾಯಿತು. ಆಮೇಲೆ ಅವ್ರು ಇನ್ನೂ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ರು.
ಸಿರಿಗೆ ಆಗಲ್ಲ, ಸಿರಿನೂ ನಾನು ಹೆಚ್ಚು ಕಮ್ಮಿ ನನ್ನ ಸೈಜೇ.
ವೆಯ್ಟ್ ಮಾಡಿದ್ರೆ ನಾವು ಬರ್ತೀವಿ, ಊಟ ಮುಗಿಸ್ಕೊಂಡು ಒಟ್ಟಿಗೆ ಹೊರಟ್ಕೊಳ್ಳೋಣ ಅಂತ ಹೇಳಿದರು. ಬಟ್ ಅದೇ ನಮಗೆ <laughs> ವೆಯ್ಟ್ ಮಾಡೋಕ್ಕಾಗಲಿಲ್ಲ.
ಇವತ್ತೇ ಎಷ್ಟೊಂದು ದಿನ ಆಗೈತೆ ಮಾಡಿ, ಅದಕ್ಕೆ ಒಂದು
ನೋಡೋಣ ಅಂತೇಳಿ ನಾವು ಕೂತ್ಕೊಂಡು ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಆಟ ಆದ ಆಟ ಆಡಿದ್ಮೇಲೆ ನಮ್ಮ ಅಕ್ಕ ನಮ್ಮಮ್ಮ ಊಟಕ್ಕೆ ಬಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು
ಒಯ್ ಸ್ಮೈಲ್ ಮಾಡು.
ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಂಗೆ ಬ್ರೇಕ್ ತೊಗೊಂಡು ಹಂಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಕ್ಳು ಹಿಂಗೆಲ್ಲ ಆಡ್ತಾಯಿದ್ದಾರೆ ನೋಡಿ. ಎಷ್ಟು ಆಡ್ತಾರೆ ನಮ್ಮ ಮನೆ ಮಕ್ಕಳು ಸೇರಿದ್ರೆ. ಮಕ್ಕಳು ಸೇರಿದ್ರಂತೂ ಗಲಾಟೆ ಇಲ್ಲ ಅನ್ನೋಗೆ ಆಗಿಲ್ಲ. ಚಿಕ್ಕದ್ರಲ್ಲಿ ಹೇಗೆ ಆಡ್ತಿದ್ರು, ಈಗ ದೊಡ್ಡವರಾಯ್ತಾನು ಕೂಡ ಹಾಗೆ ಆಡ್ತಾರೆ. ಏನಪ್ಪ ಅಂದರೆ ಚಿಕ್ಕದ್ರಲ್ಲಿ ಕಿತ್ಲಾಡ್ತಿದ್ರು, ಒಬ್ರಿಗೊಬ್ರು ಹೊಡೆದು ಬಿಡ್ತಾರೆ ಅನ್ನೋ ಒಂದು ಇದಿರ್ತಿತ್ತು.
ಹೋಗ್ಲಿ ಆಯ್ತು ಲೆಫ್ಟೇ.
ಈಗ ಹೊಡೆದಾಟ ಕಿತ್ತಾಟ ಎಲ್ಲ ಏನೂ ಮಾಡಲ್ಲ, ಜಸ್ಟ್ ಹೀಗೆ ಗಲಾಟೆ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಚೆನ್ನಾಗಿ ಅವರು ಬಾಲ್ಯನ ಮಕ್ಕಳು ಒಂದು ಚೈಲ್ಡ್ಹುಡ್ನ ಚೆನ್ನಾಗಿ ಕಳೀತಾರೆ. ಹಿಂಗೆ ಅಪರೂಪಕ್ಕೆ ಸೇರಿದಾಗ, ಯಾವಾಗಲೂ ಸೇರೋಕ್ಕಾಗಲ್ಲ ಅವರು. ಹೀಗೆ ಅಪರೂಪಕ್ಕೆ ಯಾವಾಗಲಾರು ಸೇರಿದಾಗ ಹಿಂಗೆ ಚೆನ್ನಾಗಿ ಕಾಲ ಕಳೀತಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ಇವಳಿದ್ದಾಳೆ ನೋಡಿ, ನಮ್ಮ ಅಣ್ಣನ ಮಗಳು ಚಿಕ್ಕವಳು, ತುಂಬ ಶಾರ್ಪ್ ಅವಳು. ಅವಳು ನಾನೇ ಗೆಲ್ಲೋದು ನಾನೇ ಗೆಲ್ಲೋದು ಅಂದ್ಕೊಂಡು ಕೊನೆಗೆ ಸೋತ್ಲು ಅನ್ಕೋತೀನಿ. <laughs> ಒಟ್ಟಿಗೇನಪ್ಪ ಅಂದರೆ ಮಕ್ಕಳು ಮಾತ್ರ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಅದೊಂದು ಬಾಲ್ಯ ಅನ್ನೋದು ಇರುತ್ತೆ ನೋಡಿ, ಅದು ಸಿಹಿ ನೆನಪು ಅಂತಲೇ ಹೇಳ್ಬೋದು. ಇಲ್ಲ, ಅವಳೇ ಸೋಲ್ಸಿದ್ಲು, ನಾನೆಲ್ಲ ಅವಳೇ ಸೋಲ್ತಾಳೆ ಅಂದ್ಕೊಂಡೆ, ಅವಳೇ ಸೋಲ್ಸಿದ್ಲು.
ನಗು ಬಂದೇನಾಗುತ್ತೆ ಗೊತ್ತಾ, ವೀಕ ಹೋಗ್ಬಿಡ್ತೀವಿ, ಬಿಟ್ಬಿಡ್ತೀವಿ.
<laughs> ಅವಳೊಂಥರ ರೌಡಿ ಬೇಬಿ ಅಂತಲೇ ಹೇಳ್ಬೋದು. ಹಾಗೇನೆ ಯಾವುದಕ್ಕೂ ಕೂಡ ಸೋಲಲ್ಲ, ತುಂಬ ಇದು ಮಾಡ್ತಾಳೆ.
ಗೊತ್ತು ನೀವೇನ್ ಮಾಡ್ತೀರ ಅಂತ.
ಹೀಗೆ ದೊಡ್ಡವಳ ಮೇಲೆ ತುಂಬ ಹಿಂಗೆ <laughs> ಕಣ್ಣು ಮುಚ್ಚಿಸಿ ಹಿಂಗೆ ಏನೋ ಒಂದು ಮಾಡ್ಬೋದು ಅಂತ ಅವರು ಅವಳು ಹೇಳ್ತಾ ಇದ್ದಾಳೆ, ನನ್ನ ಕಣ್ಣು ಮುಚ್ಚಿಸ್ಬಿಟ್ಟು ನೀವು ಹಿಂಗೆಲ್ಲ ಉಗೀತೀರಾ ನನಗೆ ಅಂತ ಹೇಳ್ತಾ ಇದ್ದಾಳೆ.
ಏ ನೆಟ್ ಬರ್ತಾನೆ ಇಲ್ಲ ಕಣೋ.
ಹಿಂಗ್ ಹಿಡ್ಕೋ ಕೈನ ಅಂತಂದ್ರೆ
ನೀನ್ ಸಡ ಬಿಚ್ಚ. ಹಿಂಗೆ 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 ಈಗೆಲ್ಲ ಮಾಡಿದ್ರೆ ಇಬ್ರಿಗೂ ಹೆಂಗ್ ಹೊಡಿತೀನಿ ಅಂದ್ರೆ ಅಟ್ಟ ಹಾಕ್ಸ್ಕೊಂಡು ಹೊಡಿತೀನಿ.
ಆಯ್ತು ಆಯ್ತು.
ನಾನೇ ಹೊಡಿತೀನಿ, ನಾನೇ ಹೊಡಿತೀನಿ.
ಜೋರಾಗಿ. ಏನು ಏನು ಏ ನೀ ಏನು ಕಿವಿಗೆ ಹೋಗಿ ಹೇಳಿದ್ಲು ಆ ಇನ್ನು ದೊಡ್ಡದಾಗಿ.
ನಿಜ ಏನು?
ಎಲ್ಲ ನೋಡು, ನಾರ್ಮಲ್ ಫೋಟೋ ಅದು.
ಏಯ್ ಲೇ ಸುಮ್ನಿರು ಗಾನವಿಲೆ.
ಇವಾಗ ಇವಾಗ ಅದಕ್ಕೆ ನಾನು ಮಾಡ್ತೆ ಗೊತ್ತು ನಂಗೆ ಎಡಿಟ್.
ನಿನ್ ಫೋಟೋ ಇವಾಗ.
ಇದೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ವೆಯ್ಟ್ ಮಾಡೋಣ ಅಂದ್ಕೊಂಡು, ಬಟ್ ಆದರೆ ಅಕ್ಕ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಇನ್ನು ಅಕ್ಕ ಬರೋ ತನಕ ವೆಯ್ಟ್ ಮಾಡ್ತಾಯಿದ್ರೆ ಇನ್ನೂ ನಮಗೆ ಲೇಟ್ ಆಗುತ್ತೆ ಅಂತೇಳಿ ನಾವು ಕೂಡ ಮನೆಗೆ ವಾಪಸ್ ಬಂದು ಹಂಗೆ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ ಮಕ್ಕಳಂತೂ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟರು, ನಾಳೆ ಸಂಡೇ ಅಲ್ವಾ ಅಂತ ಉಳ್ಕೊಳ್ಳಿ ಅಂತ. ಬಟ್ ಅದೇ ಅವನಿಗೆ ಮಾರ್ನಿಂಗ್ ಕ್ಲಾಸ್ ಇದೆಯಲ್ವ, ಟೆಂತ್ ಅಲ್ವಾ ಈ ಸಲ ಸ್ಪೆಷಲ್ ಕ್ಲಾಸ್ ಇದೆಯಲ್ವ, ಹಾಗಾಗಿ ಅಬ್ಸೆಂಟ್ ಆಗಬಾರ್ದು ಅಂತೇಳಿ ಊಟ ಮುಗಿಸ್ಕೊಂಡು ಒಂದು ಹತ್ತು ಗಂಟೆ ಹತ್ತು ಕಾಲಿಗೆಲ್ಲ ನಾವು ಮನೆಗೆ ಬಂದು ಅಂತಲೇ ಹೇಳ್ಬೋದು.
ಒಂಥರ ಈ ವರ್ಷ ಮುಗಿಯೋ ತನಕ ಸ್ವಲ್ಪ ಎಲ್ಲೋದ್ರೂ ಅವ್ನಿಗೆ ಎಜುಕೇಷನ್ ಬಗ್ಗೆನೇ ಸ್ವಲ್ಪ ಗಮನ ಇರುತ್ತೆ. ನೋಡೋಣ, ಬರೋ ವರ್ಷದಿಂದ ಸ್ವಲ್ಪ ನಾವು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ತಾ, ಇವತ್ತಿನ ವೀಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕು, ಶೇರು, ಕಮೆಂಟು ಮಾಡಿ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಏನಾರು ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಶ್ರಾವಣದ ಮಾಸ ಪೂಜೆ ಇರ್ಬೋದು, ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಂತೂ ಹೀಗೆ ಸಿಂಪಲಾಗಿ ಮಾಡಿದೆ ಈ ವರ್ಷ ಅಂತಲೇ ಹೇಳ್ಬೋದು. ಎಲ್ಲೋ ದೇವಸ್ಥಾನಕ್ಕೆ ಕೂಡ ಹೋಗೋಕ್ಕಾಗಲಿಲ್ಲ. ಇವತ್ತಿನ ದಿನ ಹೀಗಿತ್ತು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗ ಸ್ವಲ್ಪ ತರಲೆ, ಆಟನೂ ಕೂಡ ಜಾಸ್ತಿ ಮಾಡ್ತಾನೆ, ತರ್ತರ್ಲೆಯಾಗಿ ಆಡ್ತಾನೆ ಅಂತ ಹೇಳ್ಬೋದು. ಯಾಕಂದರೆ ವಯಸ್ಸದು, ಏನು ಮಾಡೋಕ್ಕಾಗಲ್ಲ, ತರಲೇನೆ ಅವರು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends, bye.